ಇಂದಿನ ಯುವ ಜನಾಂಗವು ಪ್ರೀತಿಯ ವಿಷಯವನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೇಗವಾಗಿ ಹಂಚಿಕೊಳ್ತಾರೆ. ಆದ್ರೆ ಅದು ಬ್ರೇಕಪ್ ಆದ್ರೆ ಬೇಸರದ ಸ್ಟೇಟಸ್ ಅನ್ನ ಹಾಕಿಕೊಂಡು ಸುಮ್ಮನಾಗ್ತಾರೆ. ಬಳಿಕ ಮತ್ತೊಂದು ಪ್ರೀತಿಗೆ ಹುಡುಕಾಡ್ತಾರೆ. ಆದ್ರೆ ಇಲ್ಲೊಬ್ಬರು ನಿಜವಾಗಿ ಪ್ರೇಮಿಸಿದ ವ್ಯಕ್ತಿ ಇದ್ದು ಅವರು ಲವ್ ಬ್ರೇಕಪ್ ಆಗಿದೆ, ಸ್ವತಃ ತಾವೇ ವಿಡಿಯೋ ಮಾಡಿ ವಿರಹ ಕಥೆಯನ್ನ ಹಂಚಿಕೊಂಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ಅವರು ಮತ್ತಾರು ಅಲ್ಲ, ರೀಲ್ಸ್ ಮೂಲಕವೇ ಫುಲ್ ಹವಾ ಸೃಷ್ಟಿಸಿರುವ ಕಿಪ್ಪಿ ಕೀರ್ತಿ. ಅಷ್ಟಕ್ಕೂ ಕಿಪ್ಪಿ ಜೀವನದಲ್ಲಿ ನಡೆದಿದ್ದೇನು ಇಲ್ಲಿದೆ ನೋಡಿ. ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡ್ತಾ ಫುಲ್ ಟ್ರೋಲ್ ಆಗಿರುವ ಕಿಪ್ಪಿ ಕೀರ್ತಿಗೆ ಒಂದು ಲವ್ ಇತ್ತು, ಆದ್ರೆ ಈಗ ಅದು ಬ್ರೇಕಪ್ ಆಗಿದೆ. ಈ ವಿಚಾರವನ್ನ ಸ್ವತಃ ಕಿಪ್ಪಿಯೇ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇದಕ್ಕೆ ಕಾರಣವನ್ನ ಸೃಷ್ಟೀಕರಿಸಿದ್ದಾರೆ ಕಿಪ್ಪಿ ಕೀರ್ತಿಯವರು. ಇವರು ಮುತ್ತು ಎನ್ನುವವರನ್ನ ಪ್ರೀತಿಸಿದ್ದರಂತೆ. ಎಲ್ಲೇ ಇರು, ಚೆನ್ನಾಗಿರು, ಖುಷಿಯಾಗಿರು ಅಷ್ಟೇ, ಯಾವತ್ತೂ ಈ ಮುಖ ತೋರ್ಸೋದಿಲ್ಲ. ನೀನು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡು ದೂರ ಮಾಡಿದೆ ಅಲ್ವಾ, ಹೇಗಿರ್ಲಿ ನಾನು ಅಂತ ಗೊತ್ತಿಲ್ಲ. ಎಲ್ಲರಿಗೂ ಹಾಲು ಕುಡಿದಷ್ಟು ಸಂತೋಷ ಆಗಿರಬಹುದು, ಚೆನ್ನಾಗಿರಿ ಅಂತ ಅಷ್ಟೇ ಬಯಸೋದು. ನನಗೆ ಇನ್ನೇನು ಬೇಡ, ನಿನ್ನ ಮರೆಯೋಕೆ ಕಷ್ಟ ಆಗ್ಬಹುದು, ಆದ್ರೆ ಮರೆಯೋದಿಲ್ಲ. ಇನ್ಮುಂದೆ ನಾನು ಯಾರನ್ನ ಮದುವೆನೂ ಆಗಲ್ಲ. ಇದು ಪ್ರೀತಿ ಮೇಲೆ ಆನೆ. ಸ್ವಲ್ಪ ಆದ್ರೂ ನೀನು ನನ್ನ ಮಾತು ಕೇಳಬಹುದಿತ್ತು, ಆದ್ರೆ ನೀನು ನನ್ನ ಮೇಲೆ ಅನುಮಾನವನ್ನ ಪಟ್ಟೆ ಎಂದು ಕಿಪ್ಪಿ ಕೀರ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ.